ಬನ್ನಿ, ಈ ದಿನ Excel ನಲ್ಲಿ VLOOKUPನ ಹೇಗೆ ಅಪ್ಲೈ ಮಾಡೋದು ಎಂಬುದನ್ನು ನೋಡೋಣ. ಮೊದಲಿಗೆ ಈ VLOOKUPಲ್ಲಿ ಹೆಸರನ್ನ ತಗೊಂಡು ನಾವು ಏನನ್ನ ಹುಡುಕ್ತಾ ಇದ್ದೀವಿ ಎಂಬುದನ್ನು ಅಪ್ಲೈ ಮಾಡಬೇಕಾಗತ್ತೆ. ಎಕ್ಸಾಂಪಲ್, ಇಲ್ಲಿ ಇಲ್ಲಿರುವಂತಹ ನೇಮ್ಗಳಲ್ಲಿ ಅದಿತಿ ರಾವ್ ಅಂತ ಹೇಳಿದೆ. ಇಲ್ಲಿ ಅದಿತಿ ರಾವ್ ಅಂತ ಕೊಟ್ಟರೆ ಅದಿತಿ ರಾವ್ ರಿಸಲ್ಟ್ಸ್ ಪಾಸ ಫೇಲ ಎಂಬುದನ್ನು ಗೊತ್ತಾಗಬೇಕಾಗತ್ತೆ. ಅದಕ್ಕೆ VLOOKUP ಫಂಕ್ಷನ್ನ ಬರಿಬೇಕಾಗತ್ತೆ. ಈಗ VLOOKUP ಎಕ್ಸ ಫಂಕ್ಷನ್ ಬರಿಬೇಕು ಅಂತಂದರೆ equal to VLOOKUP equal to VLOOKUP, next open the bracket. ಎಲ್ಲಿ ಬೇಕು ನೇಮು, ನಮಗೆ ಈ ಸೆಲ್ಲಲ್ಲಿ ನೇಮ್ ಬೇಕಾಗಿರೋದ್ರಿಂದ ಇದನ್ನು ಕ್ಲಿಕ್ ಮಾಡಿಕೊಂಡು ನೇಮ್ನ ಓಕೆ ಮಾಡಿ. ನೆಕ್ಸ್ಟ್ ನಂತರ ನೇಮ್ ಸೆಲ್ಸಲ್ಲಿ ಇಲ್ಲಿಂದ ಹಿಡಿದು ರಿಸಲ್ಟ್ ಕಾಲಮ್ ಎಲ್ಲಿದೆ ಅಲ್ಲಿವರೆಗೂ ಕೂಡ ಸೆಲೆಕ್ಟ್ ಮಾಡೋಣ ಈ ರೀತಿಯಾಗಿ. ನಂತರ ಇದಾದಮೇಲೆ ನೆಕ್ಸ್ಟು ಇಲ್ಲಿ ನೇಮ್ ಆದಮೇಲೆ ಎಷ್ಟನೇ ಸೆಲ್ಲಲ್ಲಿ ರಿಸಲ್ಟ್ ಕಾಲಮ್ ಇದೆ, ಹನ್ನೆರಡನೇ ಸೆಲ್ಲಲ್ಲಿ ರಿಸಲ್ಟ್ ಕಾಲಮ್ ಇದೆ. ಸೊ ಇಲ್ಲಿ ಟ್ವೆಲ್ ಅಂತ ಹೇಳಿಕೊಳ್ಳೋಣ. ನೆಕ್ಸ್ಟು ಬ್ರಾಕೆಟ್ನ ಕ್ಲೋಸ್ ಮಾಡಿ ಎಂಟರ್ ಮಾಡೋಣ. ಇಲ್ಲಿ not applicable N A ಅಂತ ಬರ್ತಾ ಇದೆ. ಇಲ್ಲಿ ನಾವು ಯಾರ್ದಾರು ಒಂದು ಹೆಸರನ್ನ ಟೈಪ್ ಮಾಡೋಣ. Akash Mehta, A K S A S H Mehta, M E H T A. ನೋಡಿ, ಅವ್ರ ರಿಸಲ್ಟ್ ಇಲ್ಲಿ ಫೇಲ್ ಆಗಿದೆ. ಇದು ಆಕಾಶ್ ಮೆಹ್ತಾ, ಇದು ಫೇಲ್ ಅಂತ ಹೇಳಿ ಬರ್ತದೆ. ನೆಕ್ಸ್ಟ್ ಅದೇ ರೀತಿ ಪಾಸ್ ಆಗಿರೋದು ಯಾರ್ದಾರು ಒಂದು ನೋಡಬೇಕು ಅಂತಂದರೆ Aditi Rao, A D I T I R A O, enter ಕೊಟ್ಟರೆ ಇಲ್ಲಿ ಈ ರಿಸಲ್ಟು ಪಾಸ್ ಆಗಿದೆ. ಈ ರೀತಿಯಾಗಿ ಗೊತ್ತಾಗುತ್ತೆ.